Welcome to Sukum Fashions. ಇವತ್ತು ನಾನು 34 size princess cutting ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಮೆಜರ್ಮೆಂಟ್ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ಮೆಜರ್ಮೆಂಟ್ ಬಂದು ಲೆಂತ್ 13.5, ಶೋಲ್ಡರ್ 14 ಇಂಚ್, ಚೆಸ್ಟ್ 34, ಆರ್ಮ್ಹೋಲ್ ರೌಂಡ್ 15 ಇಂಚ್, ವೇಸ್ಟ್ 29, ಫಸ್ಟ್ ಡಾಟ್ ಪಾಯಿಂಟ್ 9.5, sleeves length 10, sleeves round 5 ಇಂಚು. ಈ ಥರ ನಾವು ಬ್ಲೌಸ್ ಮೆಜರ್ಮೆಂಟ್ ತೊಗೊಂಡಿದ್ದೇವೆ. ಈಗ ಫಸ್ಟಿಗೆ ನಾವು ಲೆಂತ್ ನೋಡ್ಕೊಳ್ಳೋಣ. ನಾವು ಇಲ್ಲೇ ಸ್ವಲ್ಪ ಏನು ಎಕ್ಸ್ಟ್ರಾ ಇರುತ್ತಲ್ಲ ಇದು ಅಂಚನ್ನು ನಾವು ಕಟ್ ಮಾಡ್ಕೊಂಬಿಡೋಣ. ಈ ಥರ ಕಟ್ ಮಾಡಿದ ಮೇಲೆ ನಮ್ಗೆ 13.5 ಐತೆಲ್ಲ ಬ್ಲೌಸ್ ಲೆಂತ್, ಅದಕ್ಕೆ ನಾ ಇಲ್ಲಿ ಕೆಳಗೆ ಅರ್ಧ ಇಂಚ್ ಹೊಲಿಗೆಗೋಸ್ಕರ ಅರ್ಧ ಇಂಚ್ ನಾನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಇಂಚ್ ಮೇಲೆ ಹೊಲಿಗೆಗೆ 14 ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, 14 ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಸ್ಕೇಲ್ ಇಟ್ಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕಿದ ಮೇಲೆ ಶೋಲ್ಡರ್ ನಮ್ಗೆ 14 ಇಂಚಿದೆ. ನಾವು ಈಗ ಅದರ ಅರ್ಧ ಭಾಗ 7 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನಮ್ಗೆ ಹಿಂಭಾಗ ಏನು ನೆಕ್ ಇರುತ್ತಲ್ಲ 10 ಇಂಚಿದೆ. 10 ಇಂಚಿದ್ರೆ ನಾವಿಲ್ಲಿ ಶೋಲ್ಡರಲ್ಲಿ 2 ಇಂಚ ಲೆಸ್ ಮಾಡ್ಕೋಬೇಕಾಗತ್ತೆ. 2 ಇಂಚು ನಾವಿಲ್ಲಿ ಮಾರ್ಕ್ ಮಾಡಿಬಿಟ್ಟು ನಮಗೆ ಆರ್ಮ್ಹೋಲ್ ರೌಂಡ್ ಚೆಕ್ ಮಾಡ್ಕೋಬೇಕಾಗತ್ತೆ. ಆರ್ಮ್ಹೋಲ್ ರೌಂಡ್ ನಮ್ಗೆ ಇಲ್ಲಿ ನಾವು ಆರ್ಮ್ಹೋಲ್ ರೌಂಡ್ 5 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಂಬಿಡೋಣ. ಸ್ಕೇಲ್ ಇಟ್ಕೊಂಡು ಈ ಥರ ನಾವು ಲೈನ್ ಹಾಕ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಹೆಚ್ಚು ಕಡಿಮೆ ಅನ್ನೋದು ಬರೋದಿಲ್ಲ. ಮೇಲೆ ನಾವು 5 ಇಂಚ್ ಇಟ್ಕೊಂಡಿದ್ರೆ ಕೆಳಗೆ 5.5 ಇಂಚ್, ಅರ್ಧ ಇಂಚ್ ನಾ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ನಾವೀಗ ಚೆಸ್ಟ್ ಮೆಜರ್ಮೆಂಟ್ ಚೆಕ್ ಮಾಡ್ಕೊಳ್ಳೋಣ. 34 ಇಂಚಿಗೆ ನಾಲ್ಕನೇ ಭಾಗ ನಮ್ಗೆ 8.5 ಇಂಚ್ ಬರುತ್ತೆ. ಅದಕ್ಕೊಂದು 2 ಇಂಚಿನಷ್ಟು ನಾವು ಇಲ್ಲೇ ಕಚ್ಚಾಗೋಸ್ಕರ ಬಿಟ್ಕೊಳ್ಳೋಣ. 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಕೊಂಡು ನಾವಿಲ್ಲೇ ಆರ್ಮ್ಹೋಲ್ ರೌಂಡ್ ಶೇಪ್ ಏನಿರುತ್ತಲ್ಲ ಅದನ್ನು ಈ ಥರ ಸ್ಕೇಲ್ ಇಟ್ಕೊಂಡು ಆರ್ಮ್ಹೋಲ್ ರೌಂಡ್ ಶೇಪ್ ತಗೋಬೇಕಾಗತ್ತೆ. ನೋಡಿ, ಈ ಥರ ಶೇಪ್ ತೆಗೆದ್ಮೇಲೆ ಈಗ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ನಮಗೆ ಆರ್ಮ್ಹೋಲ್ ರೌಂಡ್ 15 ಐತಲ್ಲ, ಅದರ ಅರ್ಧ 7.5 ಬರಬೇಕು. ಇಲ್ಲಿ ನಮಗೆ 8 ಇಂಚ್ ಬರ್ತಾಯಿದೆ. ಅರ್ಧ ಇಂಚ್ ನಮ್ಗೆ ಮ್ಯಾಕ್ ಸ್ಟಿಚಿಂಗ್ ಹೋಗುತ್ತೆ. ಈಗ ವೇಸ್ಟ್ 29 ಇಂಚ್ ಇದೆಯಲ್ಲ, ಅದ್ರ ನಾಲ್ಕನೇ ಭಾಗ ನಾವು ತೊಗೋಬೇಕಾಗತ್ತೆ. ನಾಲ್ಕನೇ ಭಾಗಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. 1 ಇಂಚ್ ಎಕ್ಸ್ಟ್ರಾ ನಮ್ಗೆ ಟ್ಯಾಕ್ಸ್ ಹಿಡ್ಯಾಕ ಎಕ್ಸ್ಟ್ರಾ 1 ಇಂಚ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ.
7.25 ಇಂಚ್ ಬರುತ್ತೆ ನಮ್ಗೆ ನಾಲ್ಕನೇ ಭಾಗ ತೊಗೊಂಡ್ರೆ. ಹಾಗೆ ಲೈನ್ ಹಾಕ್ಕೊಂಬಿಡೋಣ. ಇದು ಕಚ್ಚಾ ಹೊಲಿಗೆ ಹಾಕೋಕ್ಕೋಸ್ಕರ 2 ಇಂಚ್ ಎಕ್ಸ್ಟ್ರಾ ಲೈನ್ ಹಾಕ್ಕೊಂಡಿದ್ಮೇಲೆ ಇವಾಗ ಹಿಂಭಾಗದ ಕೊಳ್ಳು 10 ಇಂಚ್ ಐತಲ್ಲ, ಅದಕ್ಕೆ ಮಾರ್ಕ್ ಮಾಡಿಕೊಂಡು ಒಂದು 3 ಇಂಚ್ ಅಗಲ ತೊಗೊಳ್ಳೋಣ. 3.5 ಇಂಚ್ ಆದರೂ ತೊಗೋಬೋದು. 2.5 ಇಂಚ್ ನಾವು ಕೊಳ್ಳಿನ ಅಗಲ ತೊಗೊಳ್ಳೋಣ. 5 ಇಂಚ್ ಐತಲ್ಲ ಅದರ ಅರ್ಧ. ಹಾಗೆ ಸ್ಕೇಲ್ ಇಟ್ಕೊಂಡು ಲೈನ್ ಹಾಕ್ಕೊಳ್ಳೋಣ ಸ್ಟ್ರೇಟಾಗಿ. ಲೈನ್ ಹಾಕ್ಕೊಂಡಿದ್ಮೇಲೆ ನಮ್ಗೆ ಕೊಳ್ಳಿಗೆ ಯಾವ ಸೇಪ್ ಬೇಕು ಆ ಸೇಪ್ ತೊಗೋಬೋದು. ನಾನಿಲ್ಲಿ ರೌಂಡ್ ನೆಕ್ ಕಟ್ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನಿಲ್ಲೇ ಸ್ಕೇಲ್ ಇಟ್ಕೊಂಡು ರೌಂಡ್ ನೆಕ್ಗೆ ಈ ಥರ ಸೇಪ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದನ್ನು ನಾವು ಚೆಕ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡೋದ್ರಿಂದ ನಮ್ಗೆ ಸ್ಟಿಚಿಂಗಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳೋದು ಟ್ಯಾಕ್ಸಿಗೆ, ಹಿಂಭಾಗ ಟ್ಯಾಕ್ಸಿ ಏನಿರ್ತಲ್ಲ ಎರಡು ನಡುವೆ ಒಂದು ಮಾರ್ಕ್ ಮಾಡಿಕೊಂಡು 5 ಇಂಚ್ ನಮ್ಗೆ ಉದ್ದ ತೊಗೋಬೇಕು. ಅಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಕೇಲ್ ಇಟ್ಕೊಂಡು ಲೈನ್ ಹಾಕೋಣ. ಈ ಥರ ನಾವು ಮಾರ್ಕ್ ಮಾಡಿಕೊಂಡು ಲೈನ್ ಹಾಕೋದ್ರಿಂದ ನಮ್ಗೆ ಪರ್ಫೆಕ್ಟ್ ಹಿಂಭಾಗ ಟ್ಯಾಕ್ಸ್ ಅನ್ನೋದು ಬರುತ್ತೆ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಬಿಡೋಣ. ಇವಾಗ ನಮ್ಗೆ ಹಿಂಭಾಗ ಅನ್ನೋದು ಮಾರ್ಕ್ ಮುಗೀತು. ಇದೇ ರೀತಿ ನಾವು ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದೇ ಥರ ನಾವು ಕಟಿಂಗ್ ಮಾಡ್ತಾ ಬರೋಣ. ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ಒಂದು ಸರಿ ಬಿಟ್ಟು ಎರಡು ಸರಿ ನಾವು ವಿಡಿಯೋನ ನೋಡ್ಬೋದು. ಇದು ಪ್ರಿನ್ಸಸ್ ಕಟ್ಟಿಗೆ ಬೋಟ್ ನೆಕ್ ಇಡಬೇಕಂತೇನಿಲ್ಲ, ಈ ಥರ ನಾರ್ಮಲ್ ನೆಕ್ಕಿಗೂ ನಾವು ಪ್ರಿನ್ಸಸ್ ಕಟ್ ಯಾವ ಥರ ಕಟಿಂಗ್ ಮಾಡೋದಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಕಟಿಂಗ್ ಪರ್ಫೆಕ್ಟಾಗಿ ಕಲ್ಕೊಂಡ್ರೆ ಸ್ಟಿಚಿಂಗ್ ಮಾಡೋದೇನು ಕಷ್ಟ ಇರೋದಿಲ್ಲ. ತುಂಬಾ ನಮ್ಗೆ ಪರ್ಫೆಕ್ಟಾಗಿ ಕಟಿಂಗ್ ಬಂದ್ರೆ ಸ್ಟಿಚಿಂಗ್ ತುಂಬಾ ಈಸಿ ಆಗುತ್ತೆ. ಯಾರಿಗಾದರೂ ಸ್ಟಿಚಿಂಗ್ ವಿಡಿಯೋ ಹಾಕಬೇಕಂದ್ರೆ ದಯವಿಟ್ಟು ಕಾಮೆಂಟ್ಸ್ ಮೂಲಕ ಹೇಳಿ, ನಾನು ಈ ಸ್ಟಿಚಿಂಗ್ ವಿಡಿಯೋನು ನೆಕ್ಸ್ಟ್ ಹಾಕ್ತೀನಿ. ಯಾವ ಥರ ಪ್ರಿನ್ಸಸ್ ಕಟ್ ಸ್ಟಿಚ್ ಮಾಡೋದಂತನೂ ಹೇಳ್ಕೊಡ್ತೀನಿ. ಈಗ ಹಿಂಭಾಗ ಐತಲ್ಲ, ಅದನ್ನು ಮುಂಭಾಗದ್ರ ಮೇಲೆ ಹಿಂಭಾಗ ಏನು ಕಟ್ ಮಾಡಿರ್ತಲ್ಲ ಅದನ್ನ ಈ ಥರ ಇಟ್ಕೊಂಡು ಇದು ಔಟ್ಲೈನ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ ನಾವು. ಇದರಲ್ಲಿ ಮೇನ್ ಅಂದ್ರೆ ನಾವು ಹಾರ್ಮೋಲ್ ರೌಂಡ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಮುಂಭಾಗ ಕಟಿಂಗ್ ಮಾಡ್ಕೋಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಹಾರ್ಮೋಲ್ ರೌಂಡ್ ಮಾರ್ಕ್ ಮಾಡಿಕೊಂಡು ಹಿಂಭಾಗ ಎಷ್ಟು ಉದ್ದ ಐತಲ್ಲ ಅದು ಅಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಕೇಲ್ ಇಟ್ಕೊಂಡು ಒಂದು ಲೈನ್ ಹಾಕ್ಕೊಂಬಿಡೋಣ. ಲೈನ್ ಹಾಕ್ಕೊಂಡಿದ್ಮೇಲೆ ನಮಗಿದು ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ನಮ್ಗೆ 1 ಇಂಚಿನಷ್ಟು, 1.75 ಅಥವಾ 1 ಇಂಚಿನಷ್ಟು ನಮ್ಗೆ ಜಾಸ್ತಿ ಉದ್ದ ಬೇಕಾಗುತ್ತೆ. ನಾವು ಇದಕ್ಕೆ 1.75ನಷ್ಟು ಉದ್ದಕ್ಕೆ ತೊಗೋಬೇಕಾಗತ್ತೆ.
ಒಂದು ಮುಕ್ಕಾಲಿನಷ್ಟು ಮಾರ್ಕ್ ಮಾಡ್ಕೊಂಡು ಲೈನ್ ಹಾಕ್ಕೊಂಬಿಡೋಣ. ಇದು ಪ್ರಿನ್ಸಸ್ ಕಟ್ಟಿಗೆ ಮಾತ್ರ ನಮ್ಗೆ ಒಂದು ಮುಕ್ಕಾಲು ಇಂಚ್ ಜಾಸ್ತಿ ತೊಗೋಬೇಕಾಗತ್ತೆ. ಹಾಗೆ ನಾವು ಹಾರ್ಮೋಲ್ ರೌಂಡ್ ಹತ್ರ ಈ ಥರ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ನೆಕ್ಸ್ಟ್ ನಮ್ಗೆ ಡಾಟ್ ಪಾಯಿಂಟ್ ನಮ್ಗೆ ಎಲ್ಲಿ ಮಟ್ಟ ಇರುತ್ತಲ್ಲ, 10, 9.5 ಇಂಚ್ ಐತಲ್ಲ, ನಮ್ಮ ಮೇಲೆ ಹೊಲಿಲಿಕ್ಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು 10 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಹಾಗೆ ಸ್ಕೇಲ್ ಇಟ್ಕೊಂಡು ಒಂದು ಲೈನ್ ಹಾಕ್ಕೋಬೇಕಾಗತ್ತೆ. ಲೈನ್ ಹಾಕ್ಕೊಂಡಿದ್ಮೇಲೆ ನಮ್ಗೆ ಬಾಡಿ ಮೆಜರ್ಮೆಂಟ್ 34 ಐತಲ್ಲ, ಅದ್ರದ್ದು 10ನೇ ಭಾಗ ನಾ ಇಲ್ಲಿ ತೊಗೋಬೇಕಾಗತ್ತೆ. 34, 3 ಇಂಚು 4 ಪಾಯಿಂಟ್ವರೆಗೂ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇದೇ ಮೆಜರ್ಮೆಂಟನ್ನ ಕೆಳಗೆ 1 ಇಂಚ್ ಕಡಿಮೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ 2 ಇಂಚು 4 ಪಾಯಿಂಟಿಗೆ ನಾವು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ನಾವು ಲೈನ್ ಹಾಕ್ಕೋಣ. ಎಲ್ಲಿ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಲೈನ್ ಹಾಕ್ಕೋಬೇಕಾಗತ್ತೆ. ಒಂದು ಕಾಲು ಇಂಚಿನಷ್ಟು ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ನಮಗೇನು ಟೆಕ್ಸಿಗೆ 2ರಿಂದ 2.5 ಇಂಚ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಾವೇನು ಟೆಕ್ಸ್ ಹಿಡಿಯಲ್ಲಲ್ಲ ಇದಕ್ಕೆ, ಹಾಗಾಗಿ ನಾನು 2.5 ಇಂಚ್ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೋತಾ ಇದ್ದೀನಿ. ಇದು ಪ್ರಿನ್ಸಸ್ ಕಟ್ಟಿಗೆ ಟೆಕ್ಸ್ ಅನ್ನೋದು ಬರೋದಿಲ್ಲ. ಇದೇನು ನಾವು 2.5 ಇಂಚ್ ತೊಗೊಂಡಿರ್ತೀವಲ್ಲ, ಅದನ್ನು ನಾವು ಕಟ್ ಮಾಡಿ ತೆಗಿಬೇಕಾಗುತ್ತೆ. 4.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಸ್ಕೇಲ್ ಇಟ್ಕೊಂಡು ನಾವು ಕ್ರಾಸಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡ್ಮೇಲೆ ಇದೇ ಸ್ಕೇಲನ್ನ ಉಲ್ಟಾ ಮಾಡಿಕೊಂಡು ಇದು ಒಂದು 2 ಇಂಚ್ವರೆಗೂ ಈ ಥರ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದು ಈ ಥರ ಸೇಪ್ ಅನ್ನೋದು ಬರ್ಬೇಕು ನಮ್ಗೆ. ಅಂದ್ರೆ ನಮ್ಮ ಪ್ರಿನ್ಸಸ್ ಕಟಿಂಗ್ ತುಂಬ ಫಿಟ್ಟಿಂಗ್ ನೀಟಾಗಿ ಕುಂದಿರುತ್ತೆ. ಈಗ ಸ್ಟ್ರೇಟಾಗಿ ಸ್ಕೇಲಿಲೇ ಒಂದು ಲೈನ್ ಹಾಕ್ಕೊಂಬಿಡೋಣ. ನೋಡಿ, ಈ ಥರ ಲೈನ್ ಹಾಕ್ಕೊಂಡಿದ್ಮೇಲೆ ಸ್ಕೇಲನ್ನು ಉಲ್ಟಾಗಿಟ್ಕೊಂಡು ಈ ಥರ ನಾವು ಮಾರ್ಕ್ ಮಾಡಿಕೊಂಡ್ರೆ ನಮ್ಗೆ ಪ್ರಿನ್ಸಸ್ ಕಟಿಂಗ್ ಅನ್ನೋದು ತುಂಬ ನೀಟಾಗಿ ಸೇಪ್ ಅನ್ನೋದು ಬರುತ್ತೆ. ಇದೇ ಮೆಥಡಲ್ಲಿ ನಾವು ಪ್ರಿನ್ಸಸ್ ಕಟಿಂಗ್ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಿದ್ಮೇಲೆ ನೋಡಿ, ಕಟಿಂಗ್ ನಮ್ಗೆ ಪರ್ಫೆಕ್ಟ್ ಇದ್ದರೆ ನಾವು ಸ್ಟಿಚಿಂಗ್ ಮಾಡ್ಬೇಕಂದ್ರೆ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ. ಇವಾಗ 2.5 ಇಂಚ್ ನಾವು ಲೆಸ್ ಮಾಡ್ಕೋಬೇಕಾಗತ್ತೆ. ಲೆಸ್ ಮಾಡಿಕೊಂಡು ನಮಗೆ ವೇಸ್ಟ್ ಏನು 7.25 ಇಂಚ್ ಬಂತಲ್ಲ, ಅಲ್ಲಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. 2.5 ಇಂಚಿಗೆ ಇಲ್ಲಿಗೆ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಮುಂಭಾಗ ಫಿಟ್ಟಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಅಲ್ಲಿಗೆ ಒಂದು ಲೈನ್ ಹಾಕ್ಕೊಂಬಿಡೋಣ. ಈ ಥರ ಪ್ರತಿಯೊಂದು ನಾವು ಚೆಕ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೋದ್ರಿಂದ ನಮ್ಗೆ ಫಿಟ್ಟಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಎಕ್ಸ್ಟ್ರಾ 2 ಇಂಚ್ ಬಿಟ್ಕೊಂಡು ಇವಾಗ ಹಾರ್ಮೋಲ್ ರೌಂಡ್ ಶೇಪ್ ಹಿಂಭಾಗ ಇರುತ್ತಲ್ಲ, ಹಿಂಭಾಗಕ್ಕಿಂತ ಒಂದು 1/4 ಇಂಚಿನಷ್ಟು ನಾವು ಇದಕ್ಕೆ ಕೆಳಗೆ ತೊಗೋಬೇಕಾಗತ್ತೆ. ಈ ಥರ ಶೇಪ್ ಮಾರ್ಕ್ ಮಾಡಿಕೊಂಡು ನಮಗೀಗ ಮುಂಭಾಗ ಪ್ರಿನ್ಸಸ್ ಕಟಿಂಗ್ 2.5 ಇಂಚಿಗೆ ಮುಂಭಾಗ ನೆಕ್ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ 6.5 ಇಂಚಿಗೆ ಮುಂಭಾಗ ನೆಕ್ ಇದೆ, 6.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಕೇಲಿಲೆ ಲೈನ್ ಹಾಕ್ಕೊಂಡು ನಾವು ಮುಂಭಾಗ ರೌಂಡ್ ಶೇಪ್ ಸ್ಕೇಲ್ ಇಟ್ಕೊಂಡು ಈ ಥರ ರೌಂಡ್ ಶೇಪನ್ನು ತಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಶೇಪ್ ತಕ್ಕೊಂಡಿದ್ಮೇಲೆ ಇಲ್ಲೊಂದು 1/4 ಇಂಚು ಮಾರ್ಕ್ ಮಾಡಿಕೊಂಡು ಇದೇನು ಮಾರ್ಕ್ ಬಂದಿರ್ತೈತಲ್ಲ ಇದನ್ನು ನಾವು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಮ್ಗೆ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾಡೋಕೆ ಆ ಕಡೆ ಅರ್ಧ ಇಂಚ್ ಈ ಕಡೆ ಅರ್ಧ ಇಂಚ್ ನಮಗೆ ಬೇಕಾಗತ್ತೆ. ನೋಡಿ, ನಾನಿಲ್ಲಿ ಪೇಪರಲ್ಲಿ ಕಟಿಂಗ್ ಮಾಡಿ ನಾನೇನು ಈಗ ನಿಮ್ಗೆ ಬಟ್ಟೆನಲ್ಲಿ ತೋರಿಸಿದ್ನಲ್ಲ ಅದೇ ಮೆಥಡಲ್ಲೇ ನಾನಿಲ್ಲಿ ಪೇಪರಲ್ಲಿ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ನಿಮ್ಗೆ ಪೇಪರ್ನಾಗ ನಾ ಕಟಿಂಗ್ ತೋರಿಸಿದ್ರೆ ನಿಮ್ಗೆ ತಿಳಿಯಂಗಿಲ್ಲ ಅಂತೇಳಿ ನಾನು ಬಟ್ಟೆಯಲ್ಲೇ ನಾನು ಕಟಿಂಗ್ ಯಾವ ಥರ ಮಾಡ್ದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ನಮ್ಗೆ ಅರ್ಧ ಇಂಚ್ ನಾವೇನು ಸ್ಟಿಚಿಂಗ್ ಮಾಡ್ತೀವಲ್ಲ ಅದಕ್ಕೆ ನಮ್ಗೆ ಎಕ್ಸ್ಟ್ರಾ ಅರ್ಧ ಇಂಚ್ ಬೇಕಾಗುತ್ತೆ. ಹಾಗಾಗಿ ನಾನು ಒಂದು ಪಾರ್ಟ್ ಏನೈತಲ್ಲ ಇದನ್ನು ಇದರಲ್ಲೇ ತಕ್ಕೊಂಡ್ಬಿಡ್ತೇನೆ. ಈ ಥರ ಬೇಕಾದರೂ ಕಟಿಂಗ್ ಮಾಡ್ಕೋಬೋದು. ಇಲ್ಲ ಅಂದ್ರೆ ನಮ್ಗೆ ಪೇಪರ್ನಲ್ಲಿ ಫಸ್ಟ್ ನಾವು ಮೆಜರ್ಮೆಂಟ್ ತೊಗೊಂಡು ಪೇಪರ್ನಲ್ಲಿ ಕಟಿಂಗ್ ಮಾಡಿಕೊಂಡು ಆಮೇಲೆ ಬಟ್ಟೆಯಲ್ಲಿ ಈ ಥರ ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಕಟಿಂಗ್ ಮಾಡ್ಕೋಬೋದು. ನೋಡಿ, ಪೇಪರ್ ಇಟ್ಕೊಂಡು ಅದಕ್ಕೆ ನಾವು ಎಕ್ಸ್ಟ್ರಾ ಅರ್ಧ ಇಂಚ್ ಬಿಟ್ಕೊಂಡು ಇದೇ ಥರ ಕಟಿಂಗ್ ಮಾಡ್ಕೋಬೋದು. ನಾನು ಒಂದು ಇದರಲ್ಲೇ ತೋರಿಸ್ತಾ ಇದ್ದೀನಿ. ಈ ಥರ ಕಟಿಂಗ್ ಮಾಡಿದ ಮೇಲೆ ಇದು ಈ ಕಡೆನೂ ಒಂದು ಅರ್ಧ ಇಂಚಿನಷ್ಟು ಇದು ನೋಡಿ, ಇದು ಎಕ್ಸ್ಟ್ರಾ ತಕ್ಕೊಂಬಿಡೋಣ.
ಇಲ್ಲೊಂದು ಕಚ್ ಹಾಕ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಸ್ಟಿಚಿಂಗ್ ಮಾಡ್ಬೇಕಂದ್ರೆ ಈಸಿ ಆಗುತ್ತೆ. ಹಾಕ್ಕೊಂಡು ಇದು ಹಾರ್ಮೋಲ್ ರೌಂಡ್ ಯಾವ ಥರ ನಾವು ಮಾರ್ಕ್ ಮಾಡಿರ್ತೇವಲ್ಲ ಅದೇ ಥರನೇ ನಾವು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಈಗ ಮುಂಭಾಗ ನೆಕ್ ಕಟಿಂಗ್ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ನಮ್ಗೆ ಕಟಿಂಗ್ ಬರಬೇಕು. ಇದು ಅರ್ಧ ಇಂಚ್ ಏನೈತಲ್ಲ, ಇದು ಸ್ಟಿಚಿಂಗಿಗೋಸ್ಕರ ಇದು ಎಕ್ಸ್ಟ್ರಾ ಅರ್ಧ ಇಂಚ್ ತೊಗೋಬೇಕಾಗತ್ತೆ. ಈಗ ಇನ್ನೊಂದು ಭಾಗನ ಅದರಲ್ಲೇ ನಾ ತೋರಿಸ್ತಾ ಇದ್ದೀನಿ. ನಾವೇನು ಪೇಪರ್ನಲ್ಲಿ ಕಟ್ ಮಾಡಿರ್ತೇವಲ್ಲ, ನಾವು ಪೇಪರ್ನಲ್ಲಿ ಯಾಕೆ ಕಟ್ ಮಾಡೋದಂದ್ರೆ ನಮ್ಗೆ ಸ್ಟಿಚಿಂಗಿಗೆ ಏನು ನಮ್ಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಬೇಕಾಗುತ್ತಲ್ಲ, ಆ ಅರ್ಧ ಇಂಚ್ ಸಂಬಂಧ ನಾವು ಇಲ್ಲಿ ಪೇಪರ್ನಲ್ಲಿ ಕಟಿಂಗ್ ಮಾಡಿಕೊಂಡು ಆಮೇಲೆ ನಾವು ಬಟ್ಟೆಯಲ್ಲಿ ಇಟ್ಕೊಂಡು ಈ ಥರ ಮಾರ್ಕ್ ಮಾಡ್ಕೊಂಡ್ಮೇಲೆ ಆಮ್ಯಾಗ ನಮ್ಗೆ ಸ್ಟಿಚಿಂಗಿಗೆ ಏನು ಬೇಕಾಗುತ್ತಲ್ಲ ಅರ್ಧ ಇಂಚ್ ಎಕ್ಸ್ಟ್ರಾ ಅನ್ನೋದು ಬಟ್ಟೆ ಇದರಲ್ಲಿ ನಮ್ಗೆ ಸಿಗುತ್ತೆ. ನಾವು ಬ್ಲೌಸಲ್ಲೇ ಈ ಥರ ಮಾರ್ಕ್ ಮಾಡ್ಕೊಂಡು ಕಟ್ಟಿಂಗ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡ್ಕೊಂಡ್ರೆ ನಮ್ಗೆ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಬರೋಲ್ಲ. ಹಾಗಾಗಿ ನಾನು ಈ ಥರ ಪೇಪರಲ್ಲಿ ಕಟಿಂಗ್ ಮಾಡಿಕೊಂಡು ಆಮ್ಯಾಗ ಲೈನಿಂಗ್ನ್ಯಾಗ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನೀವು ಲೈನಿಂಗ್ನಲ್ಲಿ ಕಟಿಂಗ್ ಮಾಡ್ಕೋಬೋದು ಅಥವಾ ಪೇಪರಲ್ಲಿ ಫಸ್ಟ್ ಕಟಿಂಗ್ ಮಾಡಿಕೊಂಡು ಆಮೇಲೆ ಈ ಥರ ಮಾರ್ಕ್ ಮಾಡ್ಕೋಬೋದು.
ನೋಡಿ, ಲೈನಿಂಗಲ್ಲಿ ಈ ಥರ ಕಟಿಂಗ್ ಮಾಡ್ಕೊಂಡಿದ್ಮೇಲೆ ನಾವು ಯಾವ ಥರ ಸ್ಟಿಚ್ ಮಾಡ್ಬೇಕಂದ್ರೆ, ಈಗೇನು ನಾವು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟಿರ್ತೇವಲ್ಲ, ಅಲ್ಲಿಂದ ನಾವು ಸ್ಟಿಚಿಂಗ್ ಮಾಡ್ಕೋತಾ ಈ ಥರ ಜಾಯಿಂಟ್ ಮಾಡ್ಕೋತಾ ಬರಬೇಕಾಗತ್ತೆ. ನೋಡಿ, ನಮ್ಗೆ ಕರೆಕ್ಟ್ ಮೆಜರ್ಮೆಂಟಲ್ಲಿ ಜಾಯಿಂಟ್ ಅನ್ನೋದು ಬಂತು. ಆಮೇಲೆ ಇದಕ್ಕೂ ಒಂದು ಈ ಥರ ಕಚ್ ಹಾಕ್ಕೊಂಬಿಡೋಣ. ನೋಡಿ, ಈ ಥರ ನಾವು ಪ್ರಿನ್ಸಸ್ ಕಟ್ ಅನ್ನೋದು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಫಿಟ್ಟಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಇದಕ್ಕೆ ಬೇಕಿದ್ರೆ ಕಪ್ಸ್ ಯೂಸ್ ಮಾಡೋರು ಇದಕ್ಕೆ ಕಪ್ಸ್ ಹಾಕ್ಕೊಂಡು ನಾವು ಸ್ಟಿಚಿಂಗ್ ಮಾಡ್ಕೋಬೋದು, ಇಲ್ಲಾಂದ್ರೆ ನಾರ್ಮಲ್ ಸ್ಟಿಚಿಂಗ್ ಮಾಡ್ಕೋಬೋದು. ಯಾವ ಥರ ಅದು ನಿಮಗೆ ಅನುಕೂಲ ಆಗುತ್ತೋ ಆ ಥರ ಸ್ಟಿಚಿಂಗ್ ಮಾಡ್ಕೋಬೋದು. ಇವಾಗ ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋಣ. ಲೆಂತ್ ನಮ್ಗೆ 10 ಇಂಚ್ ಐತಲ್ಲ, ಅದಕ್ಕೆ ನಾವು ಕೆಳಗೆ ಸ್ಟಿಚಿಂಗಿಗೋಸ್ಕರ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೋಬೇಕಾಗತ್ತೆ. ಅರ್ಧ ಇಂಚ್ ನಾವಿಲ್ಲಿ ಲೈನ್ ಹಾಕ್ಕೊಳ್ಳೋಣ. ಆಮೇಲೆ 10 ಇಂಚ್ ಲೆಂತ್ ಐತಲ್ಲ, ಅದಕ್ಕೆ ಮೇಲೆ ನಾವು 10 ಇಂಚಿಗೆ ಮಾರ್ಕ್ ಮಾಡಿಕೊಟ್ಟು ಲೈನ್ ಹಾಕ್ಕೊಂಡು ಮೇಲೆ ಒಂದು ಅರ್ಧ ಇಂಚ್ ನಾವು ಸ್ಟಿಚಿಂಗಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಅರ್ಧ ಇಂಚಿಗೆ ಒಂದು ಲೈನ್ ಹಾಕ್ಕೊಳ್ಳೋಣ.
ನಮ್ಗೆ ಸ್ಲೀವ್ಸ್ 10 ಇಂಚ್ ಇಟ್ಕೊಂಡು ಕಟಿಂಗ್ ಮಾಡ್ಕೋಬೇಕಂತ ಏನಿಲ್ಲ, ನೋಡಿಕೊಂಡು ನೀವು 9.5 ಇಂಚ್ ಇರ್ಬೋದು, ಇಲ್ಲ 10.5 ಇರ್ಬೋದು. ಯಾವ ಥರ ನಿಮ್ಗೆ ಸೈಜ್ ಸ್ಲೀವ್ಸ್ ಲೆಂತ್ ಇರುತ್ತೋ ಆ ಥರ ನೀವು ಕಟಿಂಗ್ ಮಾಡ್ಕೋಬೋದು. ಇಲ್ಲಿ ನಾನು 10 ಇಂಚ್ ಐತಲ್ಲ, ಇದು 35 34 ಮೆಜರ್ಮೆಂಟಿಗೆ ನಾನಿಲ್ಲಿ 3.5 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 3.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾವು ಒಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕ್ಕೊಂಡು ನಮ್ಗೆ ಹಾರ್ಮೋಲ್ ರೌಂಡ್ 15 ಇಂಚ್ ಐತಲ್ಲ, ಅದ್ರನ್ನ ಅರ್ಧ ಬರ್ಬೇಕು ನಮಗಿಲ್ಲಿ. ಹಾರ್ಮೋಲ್ ರೌಂಡ್ ಅರ್ಧ 7.5 ಇಂಚಿಗೆ ಬರೋ ಥರ ಈ ಥರ ಕ್ರಾಸಲ್ಲಿ ಟೇಪ್ ಇಟ್ಕೊಂಡು 7.5 ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನಾವು ಪ್ರತಿಯೊಂದನ್ನು ಈ ಥರ ಚೆಕ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡೋದ್ರಿಂದ ನಮ್ಗೆ ಸ್ಟಿಚಿಂಗ್ ಅನ್ನೋದು ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಚೆಕ್ ಮಾಡ್ಕೊಂಡಿದ್ಮೇಲೆ ನಮ್ಗೆ ಸ್ಲೀವ್ಸ್ ರೌಂಡ್ 10 ಇಂಚಿದೆ, ಅದರ ಅರ್ಧ 5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕ್ಕೊಂಡು ಕಚ್ಚಾಗೋಸ್ಕರ ಒಂದು 2 ಇಂಚ್ ಬಿಟ್ಕೊಂಡು ಲೈನ್ ಹಾಕ್ಕೊಳ್ಳೋಣ. ಈ ಥರ ಹಾಕ್ಕೊಂಡಿದ್ಮೇಲೆ ನಾವು ಸ್ಲೀವ್ಸ್ ಈ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಸ್ಲೀವ್ಸ್ ವಿಡಿಯೋನೂ ಇದೆ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಯಾವ ಥರ ನಾವು ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗ್ ಮಾಡೋದಂತ ಒಂದು ವಿಡಿಯೋ ಮಾಡಿದ್ದೀನಿ. ನೀವು ಪರ್ಫೆಕ್ಟ್ ಸ್ಲೀವ್ಸ್ ಕಟಿಂಗ್ ಬೇಕಂದ್ರೆ ಚೆಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಸ್ಲೀವ್ಸ್ ಅನ್ನೋದು ರೆಡಿ ಆಯಿತು. ನಂದು sukum ಅಡುಗೆ ಮನೆ ಅಂತ ಇನ್ನೊಂದು ಚಾನಲ್ ಇದೆ, ಅದನ್ನು ನೋಡಿ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಏನಾದರೂ ಅಡುಗೆಯಲ್ಲಿ ಇಂಟ್ರೆಸ್ಟ್ ಇದ್ದರೆ ಅದನ್ನು ನೀವು ವಾಚ್ ಮಾಡ್ಬೋದು. ನೋಡಿ, ಒಂದು ಕಾಲು ಇಂಚಿನಷ್ಟು ನಾವು ಮುಂಭಾಗ ಕಟಿಂಗ್ ಮಾಡ್ಕೊಂಡಿದ್ಮೇಲೆ ನಮ್ಗೆ ಸ್ಲೀವ್ಸ್ ಅನ್ನೋದು ರೆಡಿ ಆಯಿತು. ಇದೇ ಥರನ ನಾವು ಪ್ರತಿಯೊಂದನ್ನು ಕಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋದ್ರಿಂದ ನಮ್ಗೆ ತುಂಬ ಪರ್ಫೆಕ್ಟಾಗಿ ಪ್ರಿನ್ಸಸ್ ಕಟ್ ಬ್ಲೌಸ್ ಅನ್ನೋದು ಬರುತ್ತೆ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.